suddi inchara ವಾರ್ತೆಗೆ ಸ್ವಾಗತ. ಕೊಳ್ಳೇಗಾಲದ ಸರ್ವತೋಮುಖ ಅಭಿವೃದ್ಧಿಯೇ ನನ್ನ ಗುರಿ, ವಿವಿಧ ಗ್ರಾಮಗಳಲ್ಲಿ ಕಾಮಗಾರಿಗಳಿಗೆ ಶಾಸಕ ಎ ಆರ್ ಕೃಷ್ಣಮೂರ್ತಿ ಚಾಲನೆ. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರು ಇಂದು ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಾಲು ಸಾಲು ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು.
ಈ ಕಡೆ, ಹಾಂ. ಹಾಂ, ಆಯ್ತು. ನಿಧಾನ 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 ಅಧ್ಯಕ್ಷ. ಹಾಂ. ಆಯ್ತು. ಹಾಂ, ನಿಂತೆ ಅಧ್ಯಕ್ಷ ಸರ್.
ಅಭಿಲಾಷ್ ಸರ್, ಮುಂದಕ್ಕೆ ಬನ್ನಿ.
ಸರಿ ಸರಿ.
ನೀವು ಇರಬೇಕು ಎಕ್ಸಿಕ್ಯೂಟಿವ್.
ಹಾಂ, ಬನ್ನಿ ಸರ್, ಮುಂದೆ ಮುಂದೆ. ಹಾಂ, ಇಲ್ಲಿ ನೋಡಿ ಈ ಕಡೆ. ಹಾಂ, ಓಕೆ ಮಾಡಿ ಸರ್.
ಮಂಜು ಪಪ್ಪನಿ.
ಈ ಕಡೆ. ಓಕೆ ಸರ್. ಸರ್, ನೀವು ನೋಡಿ ಸರ್. ಸರ್, ಹೆಂಗೆ?
ಜಮೀನುಗಳು ರಸ್ತೆಗೆ 2 ವರ್ಷದಿಂದ ಕೂಡ ನಾನು ಏನೇನು ಮನವಿ ಕೊಟ್ಟಿದ್ರು ರೈತರು, ಅದನ್ನೆಲ್ಲ ಶಿಫಾರಸ್ ಮಾಡು ಹಾಗೆ ಅವರು ಅದಕ್ಕೆ ಅನುಮೋದನೆ ಕೂಡ ಕೊಟ್ಟಿದ್ದಾರೆ. ಇವತ್ತು ಅವರು ನಾನು ಅಧ್ಯಕ್ಷನಾಗಿ ನಿಮ್ಮ ಭಾಗಕ್ಕೆ ಬರ್ತೇನೆ, ಈ ಒಂದು ಭೂಮಿ ಪೂಜೆಯಲ್ಲಿ ಭಾಗಿಯಾಗ್ತೇನೆ ಅಂತಕ್ಕಂಥದ್ದನ್ನು ಅವರು ನನ್ನ ಜೊತೆ ಸಮಾಲೋಚನೆ ಮಾಡಿದ್ರು. ಹಾಗಾಗಿ ನನಗೂ ಕೂಡ ಅವ್ರ ಜೊತೆ ಭಾಗವಹಿಸೋದು ಅವಕಾಶ ದೊರಕಿದೆ ಶಾಸಕನಾಗಿ. ನಮ್ಮ ಕಾಡಾ ಅಧ್ಯಕ್ಷರ ಜೊತೆಗೆ ಅವರು ನಮ್ಮ ಜಿಲ್ಲಾ ಅಧ್ಯಕ್ಷರು ಕೂಡ ಅವರು. ಆ ಪೈಕಿ ಕಾಡಾ ಮುಖಾಂತರ ಕಜ್ಜಿಹುಂಡಿ ಗ್ರಾಮದ ಮಿಲ್ನಿಂದ 41 ಮೈಲಿ ನಾಲೆವರೆಗೆ ಸುಮಾರು ಆಯಕಟ್ಟು ರಸ್ತೆ ಅಭಿವೃದ್ಧಿಗೆ 1.10 ಕಿಲೋಮೀಟ್ರು, ಅದಕ್ಕೆ 21 ಲಕ್ಷ ರೂಪಾಯಿ ಅವರಿಂದ ಟೆಂಡರ್ ಆಗಿರ್ತಕ್ಕಂಥದ್ದು. ಹಾಗೆ ಕೆಸ್ತೂರು ಗ್ರಾಮದ ಸಿದ್ದರಾಜು ಜಮೀನಿನಿಂದ ಲೀಲಾವತಿಯವರ ಜಮೀನಿನವರೆಗೆ ಸುಮಾರು 1375, ಅಂದರೆ 1 ಪಾಯಿಂಟ್ ಅಲ್ವಾ ಕಿಲೋಮೀಟರ್, 23 ಲಕ್ಷ, ಅದಕ್ಕೂ ಕೂಡ ಅವಕಾಶ ಆಗಿದೆ. ಅದು ಕೂಡ ಭೂಮಿ ಪೂಜೆ ಮಾಡ್ತೀವಿ ಈಗ. ಹಾಗೆ ಕಟ್ಟವಾಡ ಮೆಟ್ಲಿಂಗ್ ರಸ್ತೆ, ಶನೇಶ್ವರ ಸ್ವಾಮಿ ದೇವಸ್ಥಾನದ ಆಯಕಟ್ಟು ರಸ್ತೆ 8 ಲಕ್ಷ ರೂಪಾಯಿ, ಅಂದರೆ ಗ್ರಾವಲ್ ರಸ್ತೆ.
ಸರ್, ಹಂಗೆ ಓಕೆ. ಹಾಂ ಸರ್, ಹಾಂ ಸರ್, ನೋಡಿ. ಕೈ ಕೈ. ಎಸ್.